ಸ್ನೇಹಿತರೆ ನಮಸ್ಕಾರ, ಎಲ್ಲ ಹೇಗಿದ್ದೀರಿ? ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯವಾದ ಸ್ವಾಗತ. ನೀವು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಮಾಡಿ, ಮತ್ತು ಒಂದು ಬೆಲ್ ಐಕಾನ್ ಪ್ರೆಸ್ ಮಾಡಿ ನೋಟಿಫಿಕೇಷನ್ ಕೂಡ ಪಡೆಯಿರಿ ಮುಂದಿನ ವೀಡಿಯೋಗಳಿಗೆ ಅಂತ ಹೇಳ್ತಾ, ನಾನು ಈ ವಿಡಿಯೋದಲ್ಲಿ KGF chapter 3 cinema ಬರುವ ಒಂದು ಕುರುಹು ಸಿಕ್ಕಿದೆ, ಒಂದು ಹಿಂಟ್ ಸಿಕ್ಕಿದೆ, ಅದ್ರ ಬಗ್ಗೆ 2 ನಿಮಿಷ ಮಾತಾಡ್ತಾ ಇದ್ದೀನಿ. KGF chapter 3 loading ಅಂತ ಅಂದ್ಬಿಟ್ಟು. ಸೊ ಸ್ನೇಹಿತರೆ, ಸಿನಿಮಾಗಳಲ್ಲಿ ಸೀಕ್ವೆಲ್ ಬರೋದು ಮತ್ತು ಈಗ ಪ್ರೀಕ್ವೆಲ್ ಕೂಡ ಬರೋದು ಅದೆಲ್ಲ ಏನು ಹೊಸ ಇದೆಲ್ಲ. ಈಗ ಆಲ್ ಓವರ್ the world ಎಲ್ಲ ಸಿನಿಮಾ ಜಗತ್ತಲ್ಲಿ ಇದೊಂದು ಟ್ರೆಂಡಿಂಗ್ ಥರ ಶುರುವಾಗಿದೆ. KGF cinema rocking star Yash ಅವರ ಒಂದು ಅಭಿನಯದಲ್ಲಿ, ಪ್ರಶಾಂತ್ ನೀಲ್ ಅವರ ನಿರ್ದೇಶನದಲ್ಲಿ ನಿಮಗಾಗಲೇ ಗೊತ್ತಿದೆ, 21 ಡಿಸೆಂಬರ್ 2018ರಲ್ಲಿ ಮೊದಲನೇ ಭಾಗ ಬಂದಿತ್ತು. ಆಮೇಲೆ 14 ಏಪ್ರಿಲ್ 2022ರಲ್ಲಿ KGF chapter 2 ಬಂದಿತ್ತು. ಈ ಸಿನಿಮಾ ಅಂತ್ಯದಲ್ಲಿ ಆ ರಾಕಿ ಬಾಯ್ ಅನ್ನೋರು ಇನ್ನೂ ಅವ್ರ ಕತೆ ಮುಗ್ದಿಲ್ಲ ಅನ್ನುವ ಒಂದು ರೀತಿ ತೋರಿಸಲಾಗಿತ್ತು. ಸೊ ಹಂಗಾಗಿ ಅಭಿಮಾನಿಗಳಿಗೆ, ರಾಕಿ ಬಾಯ್ ಅಭಿಮಾನಿಗಳಿಗೆ, KGF cinema ಅಭಿಮಾನಿಗಳಿಗೆ ಈ ಒಂದು KGF chapter 3 ಬರುತ್ತಾ ಅನ್ನುವ ಒಂದು ಕುತೂಹಲ ಉಳಿದಿತ್ತು. ಅದಕ್ಕೆ ಒಂದು ಕುರುಹು ಈಗ 14 ಏಪ್ರಿಲ್ಗೆ KGF chapter 3 cinema, chapter 2 cinema ಬಂದು 3 ವರ್ಷಗಳಾಯಿತು. ಸೊ ಈ ಒಂದು ಸಂದರ್ಭದಲ್ಲಿ ನಿರ್ಮಾಣ ಸಂಸ್ಥೆಯಾದ ಹೊಂಬಾಳೆ ಫಿಲಮ್ಸ್ ಒಂದು ಟೀಸರ್ ಥರ ಒಂದು ಸ್ಮಾಲ್ ಇದನ್ನು ರಿಲೀಸ್ ಮಾಡಿದ್ದಾರೆ. ಅದರಲ್ಲಿ ಎಂಡಿಂಗಲ್ಲಿ KGF chapter 3 ಬರುವ ಒಂದು ಹಿಂಟ್ ಕೊಟ್ಟಿದ್ದಾರೆ. ಸೊ ಇದು ಈಗಾಗಲೇ ಚಿತ್ರೀಕರಣ ಆಗಿರೋದು ಡೌಟು, ಹೊಸದಾಗಿ ಸಿನಿಮಾ ಮಾಡ್ತಾರೆ. ಇದಕ್ಕೆ ಈಗ ಇದುವರೆಗೂ ಪ್ರಶಾಂತ್ ನೀಲ್ ಅವರು ಮತ್ತು ಯಶ್ ಅವರು ಅವ್ರವ್ರದ್ದೇ ಪ್ರಾಜೆಕ್ಟ್ಗಳಲ್ಲಿ ಬ್ಯುಸಿ ಇದ್ದರು. ಯಶ್ ಅವರು ಟಾಕ್ಸಿಕ್ ಸಿನಿಮಾ ಇದರಲ್ಲಿ ಬ್ಯುಸಿ ಇದ್ದಾರೆ. ಬಟ್ ಈಗ ಒಂದು ಈ ವಿಡಿಯೋ ಪ್ರಕಾರ ಹೇಳೋದಾದರೆ ಅಲ್ಲಿ ಕಡೆಯಲ್ಲಿ ಒಂದು ಯಶ್ ಅವರ ವಾಯ್ಸಲ್ಲಿ ಬರುತ್ತೆ, ಸಿ you soon ಅಂತ ಒಂದು ಬರ್ತಾ ಇದೆ ಒಂದು ಡೈಲಾಗು. ಆ ಇದ್ರ ಮೇಲೆ ನೋಡೋದಾದರೆ ಹೊಂಬಾಳೆ ಫಿಲಮ್ಸ್ ಅವರು KGF chapter 3 cinema ಮಾಡೋದು ಗ್ಯಾರಂಟಿ ಪಕ್ಕಾ ಅನ್ನುವ ಒಂದು ಮಾಹಿತಿ ಸ್ಪಷ್ಟವಾಗಿ ಲಭ್ಯ ಆಗಿದೆ. ಈ ಹಿಂದೆ ಕೂಡ ಯಶ್ ಅವರು ರಾಕಿ ಬಾಯ್ ಎನ್ನುವ ಪಾತ್ರ ಭಾಳ ಜನಕ್ಕೆ, ಕನ್ನಡಿಗರಿಗೆ ಮತ್ತು ದೇಶಾದ್ಯಂತ ಈಗ ಅವರು ವರ್ಲ್ಡ್ ಫೇಮಸ್ ಆ್ಯಕ್ಟ್ರು ಕೂಡ ಬೇರೆ ಆಗಿಬಿಟ್ಟಿದ್ದಾರೆ, ಗ್ಲೋಬಲ್ ಸ್ಟಾರ್ ಆಗಿಬಿಟ್ಟಿದ್ದಾರೆ. ಭಾಳಷ್ಟು ಜನಕ್ಕೆ ಇಷ್ಟ ಆಗಿತ್ತು. ಹಾಗಾಗಿ ಇದನ್ನು ಮುಂದುವರಿಸುವ ಇಚ್ಛೆ ಕೂಡ ಇದೆ ಅಂತ ಹೇಳಿದರು. ಸೊ ಇವನ್ನೆಲ್ಲ ನೋಡಿದ್ರೆ ಪ್ಯಾನ್ ಇಂಡಿಯಾ ಆದಂಥ ಸಿನಿಮಾ ಪ್ಯಾನ್ ವರ್ಲ್ಡ್ ಆಗಿ ಈಗ ತುಂಬ ಒಂದು ಗ್ಲೋಬಲ್ ಲೆವೆಲಲ್ಲಿ ತುಂಬ ಬಿಗ್ ಸಿನಿಮಾ ಆಗಿ KGF chapter 3 cinema ಬರುವ ಚಾನ್ಸಸ್ ಇದೆ. ಇದು ಕನ್ನಡ ಚಲನಚಿತ್ರರಂಗಕ್ಕೆ, ಯಶ್ ಅವರಿಗೆ ಮತ್ತು ಎಲ್ಲರಿಗೂ ಖುಷಿ ಕೊಡುವಂಥ ಸಂಗತಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ, ಮತ್ತು ಇನ್ನೂ ಇಷ್ಟ ಆಗಿದ್ದರೆ ಸಾಕಷ್ಟು ಜನಕ್ಕೆ ನೀವು ತಲುಪಿಸ್ಬೇಕಂದ್ರೆ ಶೇರ್ ಕೂಡ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.